ರಂಗನಾಥ್, ನಿನ್ನೆ ಸಂಜೆ 5:30ಕ್ಕೆ ತ್ರಿಶೂಲ್ ಅಂತಕ್ಕಂಥ 2 ವರ್ಷದ ಮಗು ಸಾವನ್ನಪ್ಪುತ್ತೆ. ರಸ್ತೆ ದುಸ್ಥಿತಿಗೆ ಜಾರಿದ ಪರಿಣಾಮ ಮಗು ಸಾವನ್ನಪ್ಪಿದೆ. ಇದು ಮೊದಲನೇ ಸಾವಲ್ಲ, 5ನೇ ಸಾವು ಅಂತ ಹೇಳಿ ಜನಸಾಮಾನ್ಯರು ರೊಚ್ಚಿಗೆದ್ದು ಇವತ್ತು ರಸ್ತೆಯನ್ನ ಬಂದ್ ಮಾಡಿ ಬೆಂಗಳೂರಿನ ಕಿತ್ತಗನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಿರ್ತಕ್ಕಂಥ ಹಳೆಹಳ್ಳಿ ಮುಖ್ಯ ರಸ್ತೆಯನ್ನೇ ಬಂದ್ ಮಾಡಿ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ, ನಾನು ಸ್ಥಳದಲ್ಲೇ ಇದ್ದೀನಿ. ಯಾವ ರೀತಿಯಾಗಿ ರಸ್ತೆಯನ್ನ ಕ್ಲೋಸ್ ಮಾಡಿ ಇಲ್ಲಿರ್ತಕ್ಕಂಥ ಸ್ಥಳೀಯರು, ಜನಸಾಮಾನ್ಯರು ಎಲ್ಲರೂ ಕೂಡ ಪ್ರತಿಭಟನೆಯಲ್ಲಿ ಜಾಯಿನ್ ಆಗಿದ್ದಾರೆ. ಮಗುವಿನ ಒಂದು ಭಾವಚಿತ್ರ, ಏನು ರಕ್ತ ಸಿಕ್ತವಾದ ಒಂದು ಚಿತ್ರವನ್ನ ಹಿಡಿದು ಪ್ರತಿಭಟನಾಕಾರರು ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಏನು ಈ ಒಂದು ಗ್ರಾಮ ಪಂಚಾಯಿತಿ ಏನಿದೆ, ಕಿತ್ತನೂರು ಗ್ರಾಮ ಪಂಚಾಯಿತಿ ಹಳೆಹಳ್ಳಿ ಗ್ರಾಮದಲ್ಲಿ ಕಳೆದ 5-6 ವರ್ಷಗಳಿಂದಲೂ ಕೂಡ ಇದೇ ರೀತಿಯ ರಸ್ತೆ ಪರಿಸ್ಥಿತಿ ಕಂಡು ಬರ್ತಾ ಇದೆ. ಯಾರು ಕೂಡ ರಸ್ತೆಯನ್ನ ಮಾಡ್ತಕ್ಕಂತ ಕೆಲಸ ಮುಖ್ಯ ಮುಂದಾಗ್ತಾ ಇಲ್ಲ. ಈ ಘಟನೆ ನಡೆದು ಇಷ್ಟೊತ್ತಾದ್ರೂ ಕೂಡ ಯಾವ್ದು ಅಲ್ಲಿರ್ತಕ್ಕಂಥ PDO ಆಗಿರ್ಬೋದು, ಸ್ಥಳೀಯ ಶಾಸಕರು, ಏನಿದು ಮಹದೇವಪುರ ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೆ ಇದು, ಜನಪ್ರತಿನಿಧಿ ಕೂಡ ಬಂದಿಲ್ಲ, PDO ಕೂಡ ಬಂದಿಲ್ಲ, ಯಾರು ಕೂಡ ನಮ್ಮನ್ನ ಬಂದು ಏನಾಯ್ತು ಅಂತ ಕೇಳ್ತಿಲ್ಲ. ರಸ್ತೆ ಕಾಮಗಾರಿ ಈಗಲೇ ಶುರುವಾಗಬೇಕು, ಈಗಲೇ ರಸ್ತೆ ಸರಿ ಮಾಡಬೇಕು, ಅಲ್ಲಿವರೆಗೂ ನಾವು ರಸ್ತೆಯನ್ನ ಬಿಟ್ಟು ಕದಲಲ್ಲ ಅಂತ ಹೇಳಿ ರಸ್ತೆ ಬಂದ್ ಮಾಡಿದ್ದಾರೆ. ಈಗಾಗಲೇ ಆವಲಹಳ್ಳಿ ಪೊಲೀಸ್ ಠಾಣೆ ಪೊಲೀಸರು ಈಗಾಗಲೇ ಬಂದು ಪ್ರತಿಭಟನಾಕಾರರನ್ನ ಪಕ್ಕಕ್ಕೆ ಸರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಯಾರು ಕೂಡ ಪೊಲೀಸರ ಮಾತನ್ನ ಕೇಳ್ತಿಲ್ಲ. ರಸ್ತೆ ಸರಿ ಹೋಗೋವರೆಗೂ ಕೂಡ ರಸ್ತೆಯಿಂದ ನಾವು ಎದ್ದೊಳಲ್ಲ ಅಂತ ಹೇಳಿ ಪ್ರತಿಭಟನೆ ತೊಡಗಿದ್ದಾರೆ. ಒಟ್ಟಾರೆ ಇದು ಮೊದಲನೇ ಸಾವಲ್ಲ, ಕಳೆದ 5-6 ವರ್ಷಗಳಿಂದ 5ಕ್ಕೂ ಹೆಚ್ಚು ಸಾವುಗಳಾಗಿದ್ದಾವೆ. ಇಷ್ಟಾದ್ರೂ ಕೂಡ ರಸ್ತೆಯನ್ನ ಸರಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಯಾರೊಬ್ರು ಹಿತಾಸಕ್ತಿಯನ್ನ ಇಟ್ಟು ಕೆಲಸ ಮಾಡ್ತಾ ಇಲ್ಲ. ಪ್ರತಿ ದಿನ ಇಲ್ಲಿ ನರಕವನ್ನ ನೋಡ್ತಾ ಇದೀರಿ, ಪ್ರತಿ ದಿನ ಜಂಜಾಟ, ಪ್ರತಿದಿನ ಹೆಣಗಾಟ. ಇಲ್ಲಿ ಸುಮಾರು 5-6 ಇಂಟರ್ನ್ಯಾಷನಲ್ ಸ್ಕೂಲ್ಗಳಿವೆ. ಇಷ್ಟಾದ್ರೂ ಕೂಡ ಈ ಒಂದು ರಸ್ತೆ ಸರಿ ಹೋಗ್ತಾ ಇಲ್ಲ. ಇನ್ನಾದ್ರೂ ಕೂಡ ಸಾವುಗಳು ಆಗದೆ ಇರಲಿ, ಈ ರೀತಿ ಅಹಿತ ಘಟನೆ ಆಗ್ಬಾರ್ದು, ಹೀಗಾಗಿ ನಾವು ರಸ್ತೆಗೆ ಇಳಿದಿದ್ದೀರಿ ಅಂತ ಹೇಳಿ ಇಲ್ಲಿ ಪ್ರತಿಭಟನಾಕಾರರು ತೀವ್ರ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಏನಂದ್ರೆ ನೋಡಿ, ಬೆಂಗಳೂರಲ್ಲಿ ರಸ್ತೆಗೋಸ್ಕರ ಈ ರೀತಿಯಾಗಿ ನಾಗರಿಕರು ಬೇಡ್ಕೊಂಡು ಬಂದು ಪ್ರತಿಭಟನೆ ಮಾಡಿ ರಸ್ತೆಯಲ್ಲಿ ಕೂರ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಅಂದ್ರೆ ಇದಕ್ಕಿಂತ ದುರಂತ ಬೆಂಗಳೂರಿಗೆ ಬೇರೆ ಏನು ಇಲ್ಲ ಅನ್ಸುತ್ತೆ. ಯಾಕಂದ್ರೆ ಬೆಂಗಳೂರಿನ ಬ್ರಾಂಡ್ ಬೆಂಗಳೂರು, ಸಿಲಿಕಾನ್ ಸಿಟಿ, ಉದ್ಯಾನಗರ ಅಂತ ಕರಿತೀರಿ. ಬಟ್ ಆದ್ರೆ ಈ ರೀತಿಯಾದ ರಸ್ತೆಗಳಲ್ಲಿ ಇನ್ನೂ ಕೂಡ ಬೆಂಗಳೂರಿನ ನಾಗರಿಕರು ಬದುಕ್ತಾ ಇದ್ದಾರೆ, ಸಾಯ್ತಾ ಇದ್ದಾರೆ ಅಂತಂದ್ರೆ ನಿಜಕ್ಕೂ ಕೂಡ ಶೋಚನೀಯ ಸಂಗತಿ ಅಂತ ಹೇಳ್ಬೇಕು. ಇನ್ನಾದ್ರೂ ಕೂಡ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಬೆಂಗಳೂರು ಕಿತ್ತನೂರು ಗ್ರಾಮ ಪಂಚಾಯಿತಿ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಹಳೆಹಳ್ಳಿ ಗ್ರಾಮದ ಮುಖ್ಯ ರಸ್ತೆಯನ್ನ ಸರಿಪಡಿಸಬೇಕು ಅಂತ ಹೇಳಿ ಇರ್ತಕ್ಕಂಥ ನಾಗರಿಕರು ಒತ್ತಾಯವನ್ನ ಮಾಡ್ತಾ ಇರೋದು.